Sindhanur ತಾಲೂಕಿನ ಜೋಳ ಖರೀದಿ ಕೇಂದ್ರದಲ್ಲಿ ಜೋಳ ಬೆಳೆದ ರೈತರ ಜೋಳಗಳನ್ನು ಖರೀದಿಗೆ ತಿರಸ್ಕರಿಸಿದ ಜೋಳದ ಚೀಲಗಳನ್ನು ತುಂಬಿದ ಟ್ರ್ಯಾಕ್ಟರ್ಗಳನ್ನು ತಹಶೀಲ್ದಾರ್ ಕಚೇರಿ ಮುಂದೆ ತಂದು ಸಾವಿರಾರು ರೈತರು ತಹಶೀಲ್ದಾರ್ ಗೇಟ್ ಬಂದ್ ಮಾಡಿ ಪ್ರತಿಭಟನೆ ಮಾಡುತ್ತಿದ್ದಾರೆ. ಹೌದು, ತಾಲೂಕಿನ ಅನೇಕ ಗ್ರಾಮಕ್ಕೆ ಸೇರಿದೆ ಎನ್ನಲಾದ ಜೋಳ ತುಂಬಿದ ಟ್ರ್ಯಾಕ್ಟರ್ ಜೊತೆಗೆ ಕರ್ನಾಟಕ ರಾಜ್ಯ ರೈತ ಸಂಘ ರಾಯಚೂರು, ಕರ್ನಾಟಕ ಪ್ರಾಂತ ರೈತ ಸಂಘ, ಹಸಿರು ಸೇನೆ ಜಿಲ್ಲಾ ಸಮಿತಿ ರಾಯಚೂರು ಹಾಗೂ sindhanur ಜೋಳ ಬೆಳೆಗಾರರ ಸಮಸ್ತ sindhanur ವಿವಿಧ ಸಂಘಟನೆಗಳು ರೈತರ ಸಮಸ್ಯೆ ಬಗೆಹರಿಸುವಂತೆ ಅನಿರ್ದಿಷ್ಟ ಧರಣಿಯನ್ನು ಹಮ್ಮಿಕೊಂಡು ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಇನ್ನು 2 ಗಂಟೆಯಲ್ಲಿ ನಿಮ್ಮ ನಿರ್ಧಾರ ತಿಳಿಸದಿದ್ದರೆ ಮುಂದಿನ ಪರಿಣಾಮ ಏನಾಗುತ್ತೆ ನೋಡಿ ಎಂದು ರೈತರು ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ ನೀಡಿದ್ದಾರೆ.
ನನ್ನ ಜೋಳ ಬೆಳೆದದ್ದನ್ನು ಮಾರೋದಕ್ಕೆ, ಹಿಂಗಾರು ಮುಂಗಾರು ಮಾರೋದಕ್ಕೆ ಇದು 9ನೇ ಚಳವಳಿ. ಇದು ಈ ಸರ್ಕಾರಕ್ಕೆ ಏನಾದರೂ ಮಾನ ಮರ್ಯಾದೆ ನಾಚಿಕೆ ಅನ್ನೋದಿದ್ದಿದ್ರೆ ನಮಗಿಷ್ಟು ಕಾಡಿಸ್ತಿತ್ತೇನಪ್ಪ? ಈ ಅಧಿಕಾರಿಗಳು ಇವರೆಲ್ಲರೂ ನಮ್ಮವರನ್ನ ಕೆಲಸ ಮಾಡಕ್ಕಿತ್ತು. ಗ್ರೇಡರು, ADA, tahsildar, DC, CA, ಸುಡುಗಾರ ಸಿದ್ದು ಮಾಡಿ ಎಲ್ಲರೂ ಏನು ಕಿತ್ತು ಕೆಲಸ ಮಾಡಿರಪ್ಪ ಹೇಳಿ. ಇವತ್ತು MLAಗೆ ಬೇಕಾದಂತ ಒಬ್ಬ ಅಧಿಕಾರಿ ಸಸ್ಪೆಂಡ್ ಆಗ್ಯಾನ ಅಂತಂದ್ರೆ, ಯಾರೋ ಮಂಜುನಾಥ್ ಅಂತಲ್ಲಪ್ಪ ನಗರಸಭೆ ಸಸ್ಪೆಂಡ್ ಆಗ್ಯಾನ ಅಂತಂದ್ರೆ ರಾತ್ರಿ ರಾತ್ರಿ ಬೆಳಗಾವಿನಿಂದ ಬೆಂಗಳೂರಿಗೆ ಬಂದ ಪುಣ್ಯಾತ್ಮ ಬಂದ ತನ್ನ ಸಸ್ಪೆಂಡ್ ಆರ್ಡರ್ ಕ್ಯಾನ್ಸಲ್ ಮಾಡಿಸ್ತಾ MLA ಒಬ್ಬ ಅಧಿಕಾರಿನು. ಸ್ವಾಮಿ, ನಿನ್ ಓಟ್ ಹಾಕಿ MLA ಮಾಡಿರೋರು ನಾವು. ಏನ್ ಕಿತ್ತು ಕೆಸ್ತಿ ಹೇಳ ಮೊದ್ಲು ಬಂದು. ಒಬ್ಬ ಅಧಿಕಾರಿಗಳಿಗೆ, ಸಸ್ಪೆಂಡ್ ಆದಂತ ಅಧಿಕಾರಿಗಳಿಗೆ ರಕ್ಷಣೆ ಕೊಟ್ಟು ಅದೇ ಪೋಸ್ಟಿಂಗ್ ಮಾಡ್ಸೆ ಮಂಡಿ ನಾ ಮಾಡ್ತೀನಿ ನಾ ಮಾಡ್ತೀನಿ ಅಂತೇಳಿ ಜನವರಿನಿಂದ ಮೇ ಜೂನ್ವರೆಗೂ ಅದೇ ಮಾತಾಡ್ತೀಯಲ್ಲೋ ಪುಣ್ಯಾತ್ಮ, ಯಾಕಿದು? ಇವತ್ತು ಬ್ಯಾಂಕ್ ಅಧಿಕಾರಿಗಳ ಕಿರುಕುಳ ನಮ್ಗೆ. ನಿಮ್ ರಿನಿವಲ್ ಮಾಡ್ತೀನಿ, ನಿಮ್ ಸಾಲದ ಕಂತು ಬಂದದ್ದು, ನನ್ ಜೋಳ ಹೋಗ್ತಾ ಇದೆ, ನನ್ ಜೋಳ ನಿಟ್ಟುಗಟ್ಟಲೆ ಹಚ್ಚಿವಿ. ಅವಾಗ ಹಿಂದೆ ಹೆಂಗಿತ್ತು ಅಂತಂದ್ರೆ ನಮ್ ಬಣವಿ ನೋಡಿ, ನಮ್ಮ ಹೊಲದಾಗ ಬಣವಿ ನೋಡಿ ಕನ್ಯಾ ಕೊಡ್ತಿದ್ರು ರೈತ ಕುಲಕ್ಕ. ಹೌದಲ್ರಿ ಯಜಮಾನ್? ಇವತ್ತು ಆ ಬಣವಿ ಅಷ್ಟು ನಿಟ್ಟು ಹಚ್ಚಿವಿ, ರೈತ ಕುಲಕ್ಕೆ ಕನ್ಯಾ ಕೊಡಂಗಿಲ್ಲ ಅಂತಾರೆ. ಎಂತ ಪರಿಸ್ಥಿತಿ ಬಂತಾರಪ್ಪ ನಮ್ದು.